ಸಫಾಯಿ ಕರ್ಮಚಾರಿ ಆಂದೋಲನ್ ಬೆಂಗಳೂರು ಸಂಚಾಲಕರಾದ ಜಿ ಎನ್ ನಾಗೇಂದ್ರ ನೇತೃತ್ವದಲ್ಲಿ ಇದೇ ತಿಂಗಳು ಹತ್ತೊಂಬತ್ತನೇ ತಾರೀಕು ಶುಕ್ರವಾರ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿಭಟನೆಗೆ ಆಗಮಿಸಿ.
ತಾರೀಕು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ, ಏನು ಉದ್ದೇಶ ಪ್ರತಿಭಟನೆ?
ಜೈ ಭೀಮ್, ಜೈ ಜೈ ಭೀಮ್. ಹತ್ತೊಂಬತ್ತನೇ ತಾರೀಕು ಆಂದೋಲನ ನವದೆಹಲಿಯಿಂದ ನಾವು ತೀರ್ಮಾನಿಸ್ಕೊಂಡಿದ್ದೀವಿ.
ಏನು ಉದ್ದೇಶ?
ಏನು ಉದ್ದೇಶ ಅಂದ್ರೆ, ಸ್ಟೇಟ್ ಕಮಿಟಿ ಮೂವತ್ತೊಂದನೇ ತಾರೀಕು state manual scavenger state committee ಇದೆ. ಮೂವತ್ತೊಂದನೇ ತಾರೀಕು ಡಿಸಿಷನ್ ಮಾಡ್ತಾ ಇದ್ದಾರೆ. ಕಾರಣ ನಮಗೆ central government, state government, social of justice ಎಲ್ಲ ನ್ಯಾಯ ಮಾಡಿಸ್ಕೊಟ್ಟವ್ರೆ, ಎಲ್ಲ ನ್ಯಾಯ ಮಾಡಿಸ್ಕೊಟ್ಟವ್ರೆ. ಅವ್ರಿಗೆಲ್ಲರಿಗೂ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಇವರಾದ ಎಚ್ ಎಚ್ ಸಿ ಮಹದೇವಪ್ಪನವರು ಆ ನೇತೃತ್ವದಲ್ಲಿ C M Siddaramaiah, H C ಮಹದೇವಪ್ಪನವರು ಇಬ್ಬರು ಕೂತ್ಕೊಂಡು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ಗಳಿಗೆ ಮೂವತ್ತನೇ ತಾರೀಕು ಅವರು ಮಾಡಿರೋದಂತಹ ಅನ್ಯೋನ್ಯಮಯನ ಅನ್ಯೋನ್ಯದಿಕಂತ ಅದೊಂದು ವಿಚಿತ್ರವಾಗಿ ಈ ನಾನು ಎಷ್ಟು ಹೋರಾಟ ಹನ್ನೆರಡು ವರ್ಷ ಹೋರಾಟ ಮಾಡಿದ್ದೀನಿ. ಆ ಹನ್ನೆರಡು ವರ್ಷ ಹೋರಾಟದಲ್ಲಿ ಇದು ಒಂದು ಮೂವತ್ತೊಂದನೇ ತಾರೀಕು ತೀರ್ಮಾನ ತಗೊಂತಾ ಇದ್ದಾರೆ. ಆ ತೀರ್ಮಾನದಲ್ಲಿ ಮಾ- ನಮ್ಮ ಮುಖ್ಯಮಂತ್ರಿಗಳಾಗಿದ್ದ ನೇತೃತ್ವದಲ್ಲಾಗಲಿ, ನಮ್ಮ ಸಚಿವರಾದ ಎಚ್ ಡಿ ಮಹದೇವಪ್ಪ ನೇತೃತ್ವದಲ್ಲಿ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ಗಳಿಗೆ ನ್ಯಾಯ ಸಿಗುತ್ತೆ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅವರು ಇಬ್ಬರು ಕೂತ್ಕೊಂಡು ನಾನು ಇಪ್ಪತ್ತು ಡಿಮ್ಯಾಂಡ್ಗಳಿಟ್ಟಿದ್ದೀನಿ, ಟ್ವೆಂಟಿ ಡಿಮ್ಯಾಂಡ್ಸ್, ಇಪ್ಪತ್ತು ಡಿಮ್ಯಾಂಡ್. ಆ ಇಪ್ಪತ್ತು ಡಿಮ್ಯಾಂಡ್ಗಳು ಸರಿ ಮಾಡಿಸಿ ನಮ್ಮ court, Supreme Court, social of justice, central government, ಆ ಮೂರು ಜನಕ್ಕೆ ನನ್ನ ಫೈಲ್ಗಳನ್ನ ನೀವು ಕಮಿಟಿಯಲ್ಲಿ ತೀರ್ಮಾನ ಮಾಡಿಸಿ ದಯವಿಟ್ಟು ನಿಮ್ಮ ನೇತೃತ್ವದಲ್ಲಿ ಅವರು ಮೂರು ಜನಕ್ಕೆ ಕಳಿಸಬೇಕು ಅಂತ ನಾನು ಈ ಮೂಲಕ ಉದ್ದೇಶದಿಂದ ಹೇಳ್ತಾ ಇದ್ದೀನಿ.
ಸರ್, ಒಂದ್ ಕಡೆ ಮಹದೇವಪ್ಪನ ಸಿದ್ದರಾಮಯ್ಯನವ್ರನ್ನ ಪ್ರಶಂಸೆ ಮಾಡ್ತೀರಾ, ಆದ್ರೆ ಪ್ರತಿಭಟನೆ ಮಾಡೋದ ಉದ್ದೇಶ ಏನ್ ಸರ್?
ಪ್ರತಿಭಟನೆ ಅದ್ ಈ ಸರ್, ಇದು ಪ್ರತಿಭಟನೆ ಅಂದ್ರೆ ಇದು ಪ್ರತಿಭಟನೆ ಅಂದ್ರೆ ನಾನು ಎಲ್ಲರೂ ಪ್ರತಿಭಟನೆ ಮಾಡ್ತಾವ್ರೆ. ಈ ಪ್ರತಿಭಟನೆ ಒಂದು ವಿಚಿತ್ರವಾಗಿರುತ್ತೆ. ಏನಂದ್ರೆ ಈ ಪ್ರತಿಭಟನೆ ಅವರಿಗೆ ಸುಸ್ವಾಗತ ಹೇಳಕ್ಕೆ, ಸ್ಟೇಟ್ ಗೌರ್ಮೆಂಟ್ ಸೆಂಟ್ರಲ್ ಗೌರ್ಮೆಂಟ್ಗೆ ಸುಸ್ವಾಗತ ಪ್ರತಿಭಟನೆ ಇದು. ನಾನು ಧರಣಿ ಮಾಡೋದು ಅವ್ರ ಅನ್ಯೋನ್ಯಕ್ಕೆ ಹೇಳಕ್ಕೆ ನಾನು ಪ್ರತಿಭಟನೆ ಮಾಡ್ತಾ ಇರೋದು, ಅವ್ರ ತಿಸ್ಕಾರಕ್ಕೆ ಮಾಡೋಕ್ಕೆಲ್ಲ ಪ್ರತಿಭಟನೆ ಮಾಡ್ತಾ ಇರೋದು.
ವಿನೂತನವಾದ ಪ್ರತಿಭಟನೆ ಯಾರು ಮಾಡಿರ್ಲಿಲ್ಲ ಈ ತರ ಪ್ರತಿಭಟನೆ.
ಹೌದು ಹೌದು ಸಿಎಂಗೆ ಒಳ್ಳೆ ಹೆಸರು ಬರಬೇಕು, ಎಚ್ ಸಿ ಮಹದೇವಪ್ಪ ಒಳ್ಳೆ ಹೆಸರು ಬರಬೇಕು, ಸ್ಟೇಟ್ ಗೌರ್ಮೆಂಟ್ ಒಳ್ಳೆ ಹೆಸರು ಬರ್ಬೇಕಂತ ನಾನು ಈ ಪ್ರತಿಭಟನೆ ಎನ್ಕೊಳ್ತಾ ಇದ್ದೀನಿ. ಕಾರಣ ಏನು ಗೊತ್ತಾ? ಇದು ಇದು ವಿಚಿತ್ರವಾಗಿ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಇಡೀ ಇಂಡಿಯಾದಲ್ಲಿ ಯಾರೂ ಮಾಡಿಲ್ಲ, ನನಗೆ ಸಿಕ್ತು ಇದು. ಇಡೀ ಇಂಡಿಯಾದಲ್ಲಿ ಯಾರು ಮಾಡಿಲ್ಲ. ನಾನು ಈ ಪ್ರತಿಭಟನೆಗೆ ಅನ್ಯೋನ್ಯವಾಗಿ ಸಿಕ್ಕಿದ್ದೀನಂತ ಈ ಪ್ರತಿಭಟನೆ ನಮ್ಮ ಸಿ ಎಂಗಾಗ್ಲಿ, ಎಚ್ ಸಿ ಮಹದೇವಪ್ಪ ಆಗಲಿ, ಇವರಿಗೆ ನಿಜವಾಗ್ಲೂ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. ಕಾರಣ ಏನಂದ್ರೆ ಇದನ್ನ ರಿಪೋರ್ಟ್ ಸರಿ ಮಾಡಿಸಿ ಸೆಂಟ್ರಲ್ ಗೌರ್ಮೆಂಟಿಗೆ ಕಳಿಸ್ಬೇಕು. ಸೆಂಟ್ರಲ್ ಗೌರ್ಮೆಂಟು ಮುಂದಿನ ದಿನದಲ್ಲಿ ಜಂತರ್ ಮಂತರ್ದಲ್ಲಿ ಕೂತ್ಕೊಂಡು ಧರಣಿ ಮಾಡ್ತೀನಿ ನಾವು ದೆಹಲಿಯಲ್ಲಿ.
ಏನ್ ಪ್ರತಿಭಟನೆ ಉದ್ದೇಶ ಏನ್?
ಏನೇನು ಬೇಡಿಕೆ ಇಟ್ಟಿದ್ದೀರಾ ಸರ್ಕಾರಕ್ಕೆ?
ಸರ್, ಬೇಡಿಕೆ ಇಟ್ಟಿದ್ದೇನೆ. ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಮನೆಗಳು ಬಿದ್ದು ನಡೆದಾಗ್ತಾ ಇದೆ ಗುಡಿಸಲಲ್ಲಿದ್ದು ಎಲ್ಲ ನೋಡವ್ರೆ, ಸ್ಟೇಟ್ ಗೌರ್ಮೆಂಟ್ ಎಲ್ಲ ನೋಡೋರೆ. ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಮನೆಗಳಿಗೆ ಯಾವ ಥರ ಇದೆ. ಒಂದು ಮನೆ ಕಟ್ಕೊಳ್ಳೋಕ್ಕೆ ನಾನು ಇಪ್ಪತ್ತು ಲಕ್ಷ ರೂಪಾಯಿ ಡಿಮ್ಯಾಂಡ್ ಹಾಕಿದ್ದೀನಿ. ಏಳು ಲಕ್ಷ ರೂಪಾಯಿ ಕೊಡ್ತಾವ್ರ ಅಂತವ್ರಲ್ಲ, ನನಗೆ ಬೇಡ, ಏನು ನಾವೇನು ಭಿಕ್ಷುಗಾರ ಅಂತ ನಾನು ಒಂದಕ್ಕೆ ನಾಲ್ಕು ಸಾರಿ ಹೇಳಿದ್ದೀನಿ. ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಇಪ್ಪತ್ತು ಲಕ್ಷ ರೂಪಾಯಿ ಕೊಡ್ರಿ ಅಂತ, ಎಜುಕೇಶನ್ ಫ್ರೀ ಎಜುಕೇಶನ್ ಕೊಡ್ರಿ ಅಂತ ಹೇಳ್ತಾ ಇದ್ದೀನಿ. ಫ್ರೀ ಎಜುಕೇಶನ್ ಅಂದರೆ ಅವ್ರು ಎಷ್ಟು I A S ಆಗಲಿ, ಡಾಕ್ಟರ್ ಆಗಲಿ, ಇಂಜಿನಿಯರ್ ಆಗಲಿ, ಫ್ರೀ ಎಜುಕೇಶನ್ ಕೊಡಲಿ ಅಂತ ನಾನು ಕೇಳ್ತಾ ಇದ್ದೀನಿ.
ಪ್ರತಿಭಟನೆ
ಹೆಲ್ತ್ ತುಂಬ ಇಂಪಾರ್ಟೆಂಟು. ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸು ಏಯ್ಟಿ ಪರ್ಸೆಂಟ್ ಸತ್ತೋಗವ್ರೆ, ಒಳಗಡೆ ಇಳಿದು ಸತ್ತಿಕ್ಕಾಗಿ ತುಂಬ ಜನ ಸತ್ತೋಗವ್ರೆ. ನಾನು ಕೇಳ್ತಾ ಇದ್ದೀನಿ ಮಹಾನುಭಾವರದ, ನಾನು ಏನು ಕೇಳ್ತಾ ಇದ್ದೀನಿ ಗೊತ್ತಾ? ಹೆಲ್ತ್ದು ಸಿಕ್ಸ್ಟಿ ಪರ್ಸೆಂಟ್ ಆಯುಷ್ಮಾನ್ ಭವ ಕೊಟ್ಟಿದ್ದಾರೆ, ಸಿಕ್ಸ್ಟಿ ಪರ್ಸೆಂಟ್ ಕೊಡಿ. ನೈಂಟಿ ಫೈವ್ ಪರ್ಸೆಂಟ್ ಕೊಟ್ಟು ತಗೊಂಡು ಮಧ್ಯದಲ್ಲಿ ಸತ್ತೋಗ್ತಾ ಇದಾರಲ್ಲ, ಮೋದಿ ಅವ್ರಿಗೆ ಹೇಳ್ತಾ ಇದ್ದೀನಿ, ನೀವು ಕೊಡಿ ಸಿಕ್ಸ್ಟಿ ಪರ್ಸೆಂಟು, ನಾನು ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಹೋಗಿ ನಾನು ಸ್ಯಾಂಕ್ಷನ್ ಮಾಡ್ಕೊಂಡ್ ಬರ್ತೀನಿ ಅಂತ ನಾನು ಹೇಳ್ತಾ ಇದ್ದೀನಿ. ನಾನು ಅದನ್ನು ಕೂಡ ನಾನು ಹೇಳ್ತಾ ಇದ್ದೀನಿ, ಮಕ್ಕಳನ್ನ ಓದಿಸಿ, ಮಕ್ಕಳ ಪ್ರಿಫರೆನ್ಸ್ ಮಾಡಿಸಿ, ಒಂದು ಟ್ಯೂಷನ್ ಕೊಡಿಸಿ, ಅವ್ರಿಗೆ ಸೌಲಭ್ಯ ಸರಿ ಸರಿಸಮಾನ ಕೊಟ್ಟರೆ ನಿಜವಾದ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಅಂತ ನಮ್ಮ ಸಿದ್ದರಾಮಯ್ಯಗೆ, ಎಸ್ ಸಿ ಮಹದೇವಪ್ಪ ಅವ್ರಿಗೆ ಸಿಗುತ್ತೆ ಅಂತ ನಾನು ಈ ಮೂಲಕ ತಿಳಿಸ್ತಾ ಇದ್ದೀನಿ.
ಪ್ರತಿಭಟನೆ ಎಲ್ಲಿ ನಡೆಯುತ್ತೆ? ಸ್ಥಳ, ಎಷ್ಟನೇ ತಾರೀಕಿಗೆ, ಎಷ್ಟು ಗಂಟೆಗೆ?
ಸರ್, ಹತ್ತೊಂಬತ್ತನೇ ತಾರೀಕು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ಗಳಿಗೆ ಯಾರು ಯಾರು I D card ತಗೊಂಡಿದ್ರು ಅವರು ಎಲ್ಲರೂ, ನಾನು ಹೇಳ್ತಾ ಇದ್ದೀನಿ ಈ ಮೂಲಕವಾಗಿ, ಎಲ್ಲರೂ ಧರಣಿಗೆ ಭಾವಿಸಬೇಕು. ಈ ಧರಣಿ ಕೆಟ್ಟದು ಭಾವನೆ ಅಲ್ಲ, ಒಳ್ಳೆ ಉದ್ದೇಶಕ್ಕೆ ನಾನು ಮಾಡ್ತಾ ಇದ್ದೀನಿ, ಒಳ್ಳೆ ಉದ್ದೇಶಕ್ಕೆ ಮಾಡ್ತಾ ಇದ್ದೀನಿ. ಅವರು ಸ್ಟೇಟ್ ಗೌರ್ಮೆಂಟ್ ಅನ್ನ ಅವರು ಒಳ್ಳೆ ರೀತಿಯಲ್ಲಿ ಒಳ್ಳೆ ಕಾರಣದಿಂದ ಇದು ಕೋಲಾರದಲ್ಲಿ ಬರ್ತಾ ಇದ್ದಾರೆ, ಮೈಸೂರವ್ರು ಬರ್ತಾ ಇದ್ದಾರೆ, ಗುಲ್ಬರ್ಗದಲ್ಲಿ ಎಲ್ಲರೂ ಬರ್ತಾ ಇದ್ದಾರೆ. ಯಾಕಂದ್ರೆ ಇದು ನಾನು ಧರಣಿ ಮಾಡೋದು ಒಳ್ಳೆ ಒಳ್ಳೆ ಉದ್ದೇಶಕ್ಕೋಸ್ಕರ. ನಾನು ಧರಣಿ ಕೆಟ್ಟದ್ದು ಇಷ್ಟು ದಿವಸ ಕೆಟ್ಟ ಥರ ಮಾಡಿದ್ದೀನಿ. ಇದು ಸಿದ್ದರಾಮಯ್ಯಗೆ, ಶ್ರೀ ಮಹದೇವಪ್ಪ ಅವರಿಗೆ ಅವ್ರಿಗೆ ಒಳ್ಳೆ ಹೆಸರು.
ಪ್ರತಿಭಟನೆ ಎಲ್ಲಿ ನಡೆಯುತ್ತೆ?
ಸರ್, ಫ್ರೀಡಮ್ ಪಾರ್ಕಲ್ಲಿ sir, freedom park freedom park ಅನ್ನೋ ಬೆಳಿಗ್ಗೆನೆ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಸರ್.
ಎಷ್ಟು ಗಂಟೆಗೆ?